ವಕೀಲರು ಮತ್ತು ನ್ಯಾಯಾಧೀಶರು ಒಂದೇ ನಾಣ್ಯದ ಎರಡು ಮುಖವಿದ್ದಂತೆ. ಶೀಘ್ರ ನ್ಯಾಯದಾನಕ್ಕೆ ವಕೀಲರು ನ್ಯಾಯಾಧೀಶರಿಗೆ ಪೂರಕವಾಗಿ ಸಹಕಾರ ನೀಡಿ ಕೆಲಸ ಮಾಡಬೇಕು ಎಂದು ಪಾಂಡವಪುರದ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಮಹೇಶ್ ಮನವಿ ಮಾಡಿದರು. ಅವರು ಕೃಷ್ಣರಾಜಪೇಟೆ ಜೆಎಂಎಫ್‌ಸಿ ಸಿವಿಲ್ ನ್ಯಾಯಾಲಯಕ್ಕೆ ನೂತನವಾಗಿ ವರ್ಗಾವಣೆಗೊಂಡು ಆಗಮಿಸಿರುವ ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ಸುಧೀರ್ ಮತ್ತು ಅಪರ ಸಿವಿಲ್ ನ್ಯಾಯಾಧೀಶ ದೇವರಾಜ್ ಅವರನ್ನು ಸ್ವಾಗತಿಸಿ ನೂತನ ನ್ಯಾಯಾಂಗವನ್ನು ಉದ್ಘಾಟಿಸಿ ಮಾತನಾಡಿದರು. ಕೃಷ್ಣರಾಜಪೇಟೆ ನ್ಯಾಯಾಲಯದಲ್ಲಿ 4500ಕ್ಕೂ ಹೆಚ್ಚಿನ ಪ್ರಕರಣಗಳು ಇತ್ಯರ್ಥವಾಗದೆ ಬಾಕಿ ಉಳಿದಿವೆ. ಈ ದಿಕ್ಕಿನಲ್ಲಿ ಶೀಘ್ರವಾಗಿ ಕಕ್ಷಿದಾರರಿಗೆ ನ್ಯಾಯವನ್ನು ಒದಗಿಸಿಕೊಡುವ ದಿಕ್ಕಿನಲ್ಲಿ ವಕೀಲರು ಬದ್ಧತೆಯಿಂದ ವಾದ ಮಂಡಿಸಿ ಶೀಘ್ರ ನ್ಯಾಯದಾನಕ್ಕೆ ನ್ಯಾಯಾಧೀಶರಿಗೆ ಪೂರಕ ಸಹಕಾರವನ್ನು ನೀಡಿ ಕೆಲಸ ಮಾಡಬೇಕು. ರಾಜ್ಯ ಉಚ್ಚ ನ್ಯಾಯಾಲಯವು ಅತಿ ಶೀಘ್ರದಲ್ಲಿಯೇ ಕೆಆರ್ಪೇಟೆ ಪಟ್ಟಣದಲ್ಲಿ ಜಿಲ್ಲಾ ಸತ್ರ ನ್ಯಾಯಾಲಯವನ್ನು ಆರಂಭ ಮಾಡುವ ಸಾಧ್ಯತೆ ಇದೆ. ನೀವು ಶ್ರೀರಂಗಪಟ್ಟಣದ ಜಿಲ್ಲಾ ಸತ್ರ ನ್ಯಾಯಾಲಯಕ್ಕೆ ಕ್ರಿಮಿನಲ್ ಕೇಸುಗಳಿಗಾಗಿ ಅಲೆದಾಡುವ ಅಗತ್ಯವು ಸದ್ಯದಲ್ಲೇ ನಿಲ್ಲಲಿದೆ. ಆದ್ದರಿಂದ ವಕೀಲರು ನ್ಯಾಯವನ್ನು ಅರಸಿ ನ್ಯಾಯಾಲಯಕ್ಕೆ ಬರುವ ಬಡ ಕಕ್ಷಿದಾರರಿಗೆ ಶೀಘ್ರವೇ ನ್ಯಾಯ ದೊರಕುವ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು ಎಂದು ನ್ಯಾಯಾಧೀಶರಾದ ಮಹೇಶ್ ಕಿವಿಮಾತು ಹೇಳಿದರು. ಕೆಆರ್ಪೇಟೆ ನ್ಯಾಯಾಲಯಕ್ಕೆ ವರ್ಗಾವಣೆಗೊಂಡು ಆಗಮಿಸಿರುವ ನ್ಯಾಯಾಧೀಶರಾದ ಸುಧೀರ್ ಮತ್ತು ದೇವರಾಜು ಮಾತನಾಡಿ, ಈವರೆಗೆ ನ್ಯಾಯಾಧೀಶರಾಗಿ ಕೆಲಸ ಮಾಡಿರುವ ನ್ಯಾಯಾಧೀಶರುಗಳಿಗೆ ನೀಡಿರುವಂತೆ ತಮಗೂ ಕೆಲಸ ಮಾಡಲು ವಕೀಲರ ಸಂಘ ಹಾಗೂ ವಕೀಲರು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ವಕೀಲರು ಹಾಗೂ ವಕೀಲರ ಸಂಘದ ಪದಾಧಿಕಾರಿಗಳು ವರ್ಗಾವಣೆಗೊಂಡು ಆಗಮಿಸಿರುವ ನೂತನ ನ್ಯಾಯಾಧೀಶರುಗಳಿಗೆ ತಮ್ಮನ್ನು ಪರಸ್ಪರ ಪರಿಚಯ ಮಾಡಿಕೊಂಡರು. ಕೃಷ್ಣರಾಜಪೇಟೆ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎನ್.ಆರ್. ರವಿಶಂಕರ್ ಮಾತನಾಡಿ, ಕೆಆರ್ಪೇಟೆ ನ್ಯಾಯಾಲಯದಲ್ಲಿ ಕೆಲಸ ಮಾಡುತ್ತಿರುವ ವಕೀಲರೆಲ್ಲರೂ ಗ್ರಾಮೀಣ ಪ್ರದೇಶದ ರೈತಾಪಿ ಕುಟುಂಬದಿಂದ ಬಂದಿರುವ ಯುವಕರಾಗಿದ್ದಾರೆ. ವಾದ ಮಂಡನೆ ಹಾಗೂ ಪ್ರಕರಣಗಳ ಇತ್ಯರ್ಥದ ಸಂದರ್ಭದಲ್ಲಿ ವಕೀಲರುಗಳಿಂದ ಸಣ್ಣಪುಟ್ಟ ಲೋಪದೋಷಗಳಾದರೆ ಅವರನ್ನು ತಿದ್ದಿ ತೀಡಿ ಪೂರಕವಾದ ಸಹಕಾರ ನೀಡಿ ಕೆಲಸ ಮಾಡಲು ಮಾರ್ಗದರ್ಶನ ನೀಡಬೇಕು ಎಂದು ಮನವಿ ಮಾಡಿದರು. ಅಪರ ಸಿವಿಲ್ ನ್ಯಾಯಾಧೀಶರಾದ ಶಕುಂತಲಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ವಕೀಲರು ನೂತನವಾಗಿ ವರ್ಗಾವಣೆಗೊಂಡು ಆಗಮಿಸಿರುವ ನ್ಯಾಯಾಧೀಶರಿಗೆ ಪೂರಕವಾಗಿ ಸಹಕಾರ ನೀಡಿ ಸಂವಿಧಾನದ ಆಶಯಗಳನ್ನು ಎತ್ತಿ ಹಿಡಿದು ಕಾನೂನುಬದ್ಧವಾಗಿ ಕೆಲಸ ಮಾಡಿ ನ್ಯಾಯಬದ್ಧವಾಗಿ ತೀರ್ಪು ನೀಡಲು ವಕೀಲರ ಸಂಘವು ಮುಂದಾಗಬೇಕು ಎಂದು ಮನವಿ ಮಾಡಿದರು. ಸರ್ಕಾರಿ ಅಭಿಯೋಜಕ ಸುರೇಂದ್ರ, ಹಿರಿಯ ವಕೀಲರಾದ ಎಸ್.ವಿ. ವಿಜಯಕುಮಾರ್, ಜಿ.ಆರ್. ಅನಂತರಾಮಯ್ಯ, ವಕೀಲರ ಸಂಘದ ಕಾರ್ಯದರ್ಶಿ ರಾಜೇಗೌಡ ಸಭೆಯಲ್ಲಿ ಮಾತನಾಡಿದರು. ವಕೀಲರ ಸಂಘದ ಪದಾಧಿಕಾರಿಗಳಾದ ದಿನೇಶ್, ಡಿಆರ್ ಜಗದೀಶ್, ನಿರಂಜನ್, ಸುಜಾತ, ಹಿರಿಯ ವಕೀಲರಾದ ಎಂಆರ್ ಪ್ರಸನ್ನಕುಮಾರ್, ಕೆಎಸ್ ನಾಗರಾಜು, ಕೆರೆಮೇಗಳ ಕೊಪ್ಪಲು ಶಂಕೇರ್ಗೌಡ, ಬಂಡಿಹೊಳೆ ಗಣೇಶ್, ಗಂಜಿಗೆರೆ ಲೋಕೇಶ್, ಕೆರೆಮೇಗಳ ಕೊಪ್ಪಲು ಶಂಕರೇಗೌಡ, ಗಂಜಿಗೆರೆ ಲೋಕೇಶ್, ಎಂಎಲ್ ಸುರೇಶ್, ಸಿಎನ್ ಮೋಹನ್, ಕೆಆರ್ ಮಹೇಶ್, ನಯಾಜ್ ಪಾಷಾ, ಮಂಜುನಾಥ್ ಸೇರಿದಂತೆ ನೂರಾರು ವಕೀಲರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸರ್ಕಾರಿ ಅಪರ ವಕೀಲರಾಗಿರ್ತಕ್ಕಂಥ ಪಿ.ಜಿ. ಮಂಜುನಾಥ್ ಅವರೇ, ತಮ್ಮೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ ಏನಂದರೆ, ಕಾಕತಾಳೀಯವಾಗಿ ಈ ದಿವಸ 12/8/2024 ಇದೇ ಸಂದರ್ಭದಲ್ಲಿ ನಾವು ನ್ಯಾಯಾಲಯವನ್ನು ತಗೊಂಬರ್ಬೇಕು, ಹಿರಿಯ ಶ್ರೇಣಿ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಬೇಕು, ಅತಿ ಹೆಚ್ಚು ಪ್ರಕರಣಗಳಿಗೆ ಶ್ರೀರಂಗಪಟ್ಟಣಕ್ಕೆ ಅಲೆಯೋದನ್ನು, ಕಕ್ಷಿಗಾರರು ಅಲೆಯೋದನ್ನು ತಪ್ಪಿಸಬೇಕು, ಅವರ ಏನು ನ್ಯಾಯ ಕೇಳ್ಕೊಂಡು ಬಂದಿರ್ತಾರೆ ಅವ್ರಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕರ್ತವ್ಯ ನಮ್ಮದಾಗಿತ್ತು. ಆ ಹಿನ್ನೆಲೆಯಲ್ಲಿ 12/8/2006ನೇ ಇಸ್ವಿನಲ್ಲಿ ಆಗಿನ ಸಂದರ್ಭದಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ಹಿರಿಯ ಶ್ರೇಣಿ ನ್ಯಾಯಾಲಯವನ್ನು ಇಲ್ಲಿಗೆ ತಂದ್ವಿ. ನಾವು ಇದ್ದಂಥ ಪರಿಸ್ಥಿತಿ ಹಿಂದಕ್ಕೆ ಅವಲೋಕಿಸಿ ನೋಡಿದಾಗ ನಮ್ಮ ನ್ಯಾಯಾಲಯದ ಕಟ್ಟಡದಲ್ಲಿ ನಾವು ಕೂತ್ಕೊಳ್ಳೋಕ್ಕೂ ಸಹಿತ ವ್ಯವಸ್ಥೆ ಇರಲಿಲ್ಲ, ನ್ಯಾಯಾಧೀಶರಿಗೂ ಸಹಿತ ಸರಿಯಾದ ವ್ಯವಸ್ಥೆ ಇರಲಿಲ್ಲ. ಅಂಥ ಒಂದು ಅವ್ಯವಸ್ಥೆಯ ಆಗರ ಆಗಿದ್ದಂಥದ್ದನ್ನು ಪ್ರತಿಯೊಂದು ಹಂತದಲ್ಲೂ ಸಹಿತ ಇವತ್ತು ತಾವೇನು ನೋಡ್ತಾ ಇದ್ದೀರಿ ಈ ನ್ಯಾಯಾಲಯದ ಕಟ್ಟಡಗಳನ್ನು, ಇದರ ಹಿಂದೆ ಪರಿಶ್ರಮ ವಕೀಲರುಗಳಿದೆಯೇ ಹೊರತು ರಾಜಕಾರಣಿಗಳದ್ದು ಅಷ್ಟಾಗಿ ಪಾತ್ರ ಏನಿರಲಿಲ್ಲ. ಆದಾಗ್ಯೂ ಸಹಿತ ನಾವು ರಾಜಕಾರಣಿಗಳನ್ನು ಮೊರೆ ಹೊಕ್ಕು ಕಟ್ಟಡವನ್ನು ತರೋದ್ರಲ್ಲಿ ಬಹಳ ಆಸಕ್ತಿ ವಹಿಸಿ ಪಡ್ಕೊಂಡ್ವಿ. ಅದರ ಪ್ರಯುಕ್ತ ಇವತ್ತು ಒಂದಲ್ಲ ಅಂತ ಅಂದ್ಬಿಟ್ಟು 4 ನ್ಯಾಯಾಲಯಗಳು ಸ್ಥಾಪನೆಯಾಗಿದೆ. ನಮ್ಮ ಹಿರಿಯ ಸಹೋದ್ಯೋಗಿ ಸನ್ಮಿತ್ರರಾಗಿರ್ತಕ್ಕಂಥ ಎಸ್ ಎ ವಿಜಯಕುಮಾರ್ ಹೇಳಿದಾಗೆ ನಮಗೆ ಇವತ್ತಿನ ದಿವಸ ಹಿರಿಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಅವಶ್ಯಕತೆ ಇದೆ. ಇಲ್ಲಿಂದ 40 ಕಿಲೋಮೀಟ್ರ್ ಹೋಗೋಕೆ ಬದಲಾಗಿ ಇಲ್ಲೇ ಇದ್ದರೆ ಅತಿ ಹೆಚ್ಚು ಪ್ರಕರಣಗಳು ಈಗ ನಡೀತಾ ಇರ್ತಕ್ಕಂಥದ್ದು ಶ್ರೀರಂಗಪಟ್ಟಣದಲ್ಲಿ ನಮ್ಮ ತಾಲೂಕಿನ ವ್ಯಾಪ್ತಿಗೆ ಸೇರಿದಂಥ ಪ್ರಕರಣಗಳೇ. ಆದ್ದರಿಂದ ಅದ್ರ ಬಗ್ಗೆಯೂ ಸಹಿತ ಆಸಕ್ತಿ ವಹಿಸಿ ನಾವು ಪಡ್ಕೊಳ್ಳೋದು ನಮ್ಮ ಕರ್ತವ್ಯ ಆಗಿದೆ ಅಂತ ನಾನಾದರೂ ಭಾವಿಸ್ತೇನೆ. ಈಗಾಗಲೇ ಅದರ ಮಂಜೂರಾತಿಯಾಗಿದೆ. ಆದರೆ ಏನಿದ್ರು ಸಹಿತ ಫೈನಾನ್ಷಿಯಲ್ ಇದನ್ನು ಅಪ್ರೋಚ್ ಮಾಡಬೇಕಾಗಿದೆ. ಅವರಿಂದ ಅಪ್ರೂವ್ ಆದರೆ ಇಲ್ಲಿ ಸ್ಥಾಪನೆ ಆಗುತ್ತೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಈ ದಿವಸ ಭಾಳ ಒಳ್ಳೆಯ ಇದರಿಂದಂದು ಈ ಹೆಚ್ಚುವರಿ ಹಿರಿಯ ಶ್ರೇಣಿ ನ್ಯಾಯಾಲಯದ ಸ್ಥಾಪನೆ ಆಗ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಯಾಕೆಂದರೆ ನಾವು ನೋಡ್ತಾ ಇದ್ದೀವಿ, ನಮ್ಮ ತಾಲೂಕಿನ ಪ್ರಕರಣಗಳು ಅತಿ ಹೆಚ್ಚು ಪ್ರಕರಣಗಳು ಹಾಗೆ ಹಾಗೆ ಉಳಿದಿದೆ, ಯಾವುದೂ ಸತ್ಯ ಇತ್ಯರ್ಥ ಆಗದೇ ಹಾಗೆ ಉಳಿದಿರೋದ್ರಿಂದ ಇಬ್ಬರು ನ್ಯಾಯಾಧೀಶರುಗಳು ಸಹಿತ ಕಾರ್ಯೋನ್ಮುಖರಾಗಿ ಆದಷ್ಟು ಬೇಗ ನ್ಯಾಯ ವಿತರಣೆಯನ್ನು ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನಗೂ ಮತ್ತು ನನ್ನ ಸಹೋದ್ಯೋಗಿಗಳಿಗೂ ಇದೆ. ಹಾಗೇನೇ ಎಲ್ಲ ಇಲ್ಲಿ ನಾನು ನಿವೇದನೆ ಮಾಡ್ಕೊಳ್ಳೋದಿಷ್ಟೇ ನ್ಯಾಯಾಧೀಶರುಗಳಿಗೆ, ಇಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ವಕೀಲ ಸಮೂಹ ಏನಿದ್ದಾರೆ ಅವರು ಎಲ್ಲರೂ ಸಹಿತ ಗ್ರಾಮೀಣ ಪ್ರದೇಶದಿಂದ ಬಂದಂಥವರು ಮತ್ತು ಕನ್ನಡ ಮಾಧ್ಯಮದಿಂದ ಬಂದಂಥವರು. ಅವರಿಗೆ ಯಾರು ಸಹಿತ ಇಲ್ಲಿ ಅತಿ ಹೆಚ್ಚಾಗಿ ಗೈಡ್ ಮಾಡ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥವ್ರು ಅತಿ ಹೆಚ್ಚಾಗಿ ಇಲ್ಲದೇ ಇರೋದ್ರಿಂದ ನ್ಯಾಯಾಲಯದಲ್ಲಿರ್ತಕ್ಕಂಥ ನ್ಯಾಯಾಧೀಶರನ್ನ ಅವಲಂಬಿಸ್ತಾರೆ. ಏನಾದ್ರು ತಿಳುವಳಿಕೆ ಇಲ್ಲದೇನೆ ಏನಾದ್ರು ಒಂದು ವ್ಯತ್ಯಾಸವಾಗಿ ನಡ್ಕೊಂಡಂಥ ಸಂದರ್ಭದಲ್ಲಿ ಅಥವಾ ಅವ್ರಿಗೇನಾದ್ರು ಕಾನೂನಾತ್ಮಕವಾದಂಥ ತೊಡಕುಂಟಾದ ಸಂದರ್ಭದಲ್ಲಿ ದಯಮಾಡಿ ನಾನು ನಿವೇದನೆ ಮಾಡ್ಕೊಳ್ಳೋದು ನ್ಯಾಯಾಧೀಶರು, ಕಿರಿಯ ಶ್ರೇಣಿ ನ್ಯಾಯಾಧೀಶರುಗಳಿಗೆ ಮತ್ತು ನಮ್ಮ ನ್ಯಾಯಾಧೀಶರೆಲ್ಲ ಆದಂಥ ಶ್ರೀಮತಿ ಶಕುಂತಲಾ ಮೇಡಮ್ ಅವರಿಗೆ ಒಂದು ರೀತಿಯ ಮಾರ್ಗದರ್ಶನವನ್ನು ನೀಡಬೇಕು. ಹಾಗೇನೇ ನ್ಯಾಯಾಲಯದ ತೀರ್ಪಿಗೆ ಬಂದಂಥ ಸಂದರ್ಭದಲ್ಲಿ ನಿಮ್ಗಳಿಗೆ ಯಾವ ರೀತಿಯಾದಂಥ ಏನಾದರೂ ತೊಡಕು ಉಂಟಾದಂಥ ಸಂದರ್ಭದಲ್ಲಿ ಅಥವಾ ಏನಾದರೂ ಕ್ಲೀಶೆ ಉಂಟಾದಂಥ ಸಂದರ್ಭದಲ್ಲಿ ಅಥವಾ ಮನನ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನಾದ್ರು ಸ್ವಲ್ಪ ಅಡ್ಡಿ ಆತಂಕಗಳು ಉಂಟಾದ ಪಕ್ಷದಲ್ಲಿ ಅದನ್ನು ನಿವಾರಣೆ ಮಾಡ್ಕೊಳ್ಳೋದ್ರ ಸಲುವಾಗಿ ವಕೀಲರುಗಳಿಗೆ ಒಂದು ಅವಕಾಶ ಕೊಟ್ಟು ತಾವು ಅದ್ರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಪಡ್ಕೊಳ್ತಕ್ಕಂಥದ್ದು ಅಂತಕ್ಕಂಥ ವಿಚಾರವನ್ನು ತಮಗೆ ನಿವೇದನೆ ಮಾಡ್ಕೊಳ್ತಾ
ಬಂದಿರತಕ್ಕಂಥ ಇಬ್ಬರು ಸನ್ಮಾನ್ಯ ನ್ಯಾಯಾಧೀಶರುಗಳೇ ಹಾಗೂ ಪಾಂಡವಪುರದಲ್ಲಿರ್ತಕ್ಕಂಥ ಮಹೇಶ್ ಸಾಹೇಬ್ರವರೇ ಮತ್ತು ಇಲ್ಲಿಯ ನ್ಯಾಯಾಧೀಶ ಶಕುಂತಳಾ ಮೇಡಮ್ರವರೇ, APP ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರೇ, ಬಂಧುಗಳೇ, ಈ ಸಮಾರಂಭದಲ್ಲಿ ಏನು ಹೇಳಬೇಕು ಅನ್ನೋದು ಎಲ್ಲ ಮುಗಿಯೋ ಹಂತದಲ್ಲಿ ಬಂದಿದೆ. ಇದು ನಮ್ಮ ನ್ಯಾಯಾಲಯ 1971 ಏಪ್ರಿಲ್ 1ನೇ ತಾರೀಕಿನಲ್ಲಿ ಇದು ಪ್ರಾರಂಭ ಆಯಿತು. ಆವಾಗ ಮುನ್ಸಿಫ್ ಆ್ಯಂಡ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಂತ ಇತ್ತು. ಅನಂತರದಲ್ಲಿ Munsif and civil judges court ಅಂತ ಆಯಿತು. 2001ರಲ್ಲಿ ಈ ಬಿಲ್ಡಿಂಗ್, ಈ ಪಕ್ಕದಲ್ಲಿ ಬಿಲ್ಡಿಂಗ್ನಲ್ಲಿ ಟೆಂಪ್ರರಿಯಾಗಿ ಈ ಮುನ್ಸಿಫ್ ಮತ್ತು JMFC court ಪ್ರಾರಂಭವಾಯಿತು. ಅದು DJ ಅವರ ಅಭಿಪ್ರಾಯದ ಪ್ರಕಾರ. ಅನಂತರ 2003 ಫೆಬ್ರವರಿ 2 ಅಥವಾ 3ನೇ ತಾರೀಕಿನಂದು ಹೊಸದಾಗಿ ಬಿಲ್ಡಿಂಗ್ ಓಪನ್ ಆಗ್ತದೆ. ಅನಂತರದಲ್ಲಿ ಪಕ್ಕದಲ್ಲೂ ಇದಾಗ್ತವೆ ಕೋರ್ಟ್ಗಳು. ಇಲ್ಲಿ ಈಗ ಹೆಚ್ಚು ಕಡಿಮೆ ನಮಗೆ ನ್ಯಾಯಾಲಯಗಳ ಪ್ರಾರಂಭ ಮಾಡೋದಕ್ಕೆ ಯಾವ ಥರವಾದ ಅಡ್ಡಿ ಆತಂಕಗಳಿಲ್ಲ. ಈಗ ಅಭಿಪ್ರಾಯದ ಪ್ರಕಾರ 3 ಸಿವಿಲ್ ಜಡ್ಜು ಜೂನಿಯರ್ ಡಿವಿಷನ್ ಇವೆ ಮತ್ತು ಸೀನಿಯರ್ ಡಿವಿಷನ್ಗೆ 2 ಕೋರ್ಟ್ಗಳಿವೆ ಮತ್ತು ADJ court ಇಲ್ಲಿಗೆ ಬರೋ ಚಾನ್ಸಸ್ಸು ಹತ್ತಿರದಲ್ಲೇ ಇದೆ. ಈ ಎಲ್ಲ ಗುಣ ಇದು ಅಭಿಪ್ರಾಯಗಳು ಈ ನ್ಯಾಯಾಲಯದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ವಕೀಲರ ಮಿತ್ರರವರು ತಮ್ಮ ಲೀಗಲ್ ಇದನ್ನು ಗುಣಮಟ್ಟವನ್ನು ಹೆಚ್ಚಳ ಮಾಡಿಕೊಂಡು ನ್ಯಾಯಾಧೀಶರುಗಳೊಡನೆ ಒಂದು ಒಳ್ಳೆಯ ಸಂಬಂಧ ಇಟ್ಕೊಂಡು ಕೇಸ್ಗಳನ್ನ ಡಿಸ್ಪೋಸ್ ಮಾಡೋದಕ್ಕೆ ಅವಕಾಶ ಅವ್ರಿಗೂ ಕೊಡಬೇಕು. ಅದು ನಮ್ಮಗಳ ಕರ್ತವ್ಯವೂ ಇದೆ ಮತ್ತು ಅವರುಗಳ ಕರ್ತವ್ಯವೂ ಇದೆ. ಈ ಸಂದರ್ಭದಲ್ಲಿ ಇಷ್ಟು ಹೇಳಿ.
ಇತ್ತು. ಹಾಗಾಗಿ ಪಾಂಡವಪುರಕ್ಕೆ ಇಲ್ಲಿ ಕನ್ಕರೆಂಟ್ ಚಾರ್ಜ್ ಕೊಟ್ಟಿತ್ತು. ಈಗ ಇಲ್ಲಿ ತಮಗೆ ತುಂಬ ವರ್ಕ್ ಇದೆ. ನಾನು ಕನ್ಕರೆಂಟ್ ಚಾರ್ಜ್ ಇದ್ದಾಗ ನೋಡಿದಾಗ ತುಂಬ ವರ್ಕ್ ಇದೆ. ತುಂಬ ಒಂದು 4-4,500 ಪೆಂಡೆನ್ಸಿನೇ ನಿಮಗೆ ಸೀನಿಯರ್ ಸಿವಿಲ್ ಜಡ್ಜು ವರ್ಕ್ ಇತ್ತು. ಈಗ ಇಬ್ಬರು ಆಫೀಸರ್ ಕೊಟ್ಟಿದ್ದಾರೆ. ಈ ಇಬ್ಬರು ಆಫೀಸರ್ ಈಗ ರೆಗ್ಯುಲರ್ ಕೆಲಸ ಮಾಡೋದ್ರಿಂದ ತಮಗೆ ಭಾಳ ಕೆಲಸ ಇಲ್ಲಿ ಆಗ್ತಾಯಿದೆ. ನಿಮಗೆ ಈಗ ಓಡಾಡೋದು ತಪ್ಪಿತು. ರೆಗ್ಯುಲರ್ ಆಫೀಸರ್ ಬಂದಿದ್ದಾರೆ. ಏನು ಬೇಕೋ ಇಲ್ಲಿ ಆಗಲೇ ಯಾರೋ ನಮ್ಮ ವಕೀಲರು ಹೇಳ್ತಿದ್ರು, ಏನು ಬೇಕೋ ಕೆಲಸ ಮಾಡಿಸ್ಕೊಂಡ್ರೆ ಅಂದರೆ subject it is a legal ಅಂತೇಳಿ, ಕಾನೂನುಬದ್ಧವಾಗಿ ಕೋರ್ಟ್ನಲ್ಲಿ ನಡೆಯೋದೆಲ್ಲ ಕಾನೂನುಬದ್ಧವಾದ ಕೆಲಸಗಳು, ಕಾನೂನುಬದ್ಧವಾದಂಥ ಕೆಲಸನೇ ನಾವು ಮಾಡೋವಂಥದ್ದು. ಹಾಗಾಗಿ ತಾವು ಅದನ್ನು ಆ ರೀತಿ ಅರ್ಥ ಮಾಡ್ಕೊಬೇಕು ಅಂತೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ತೀನಿ. ಮತ್ತು ನಂದು ಕನ್ಕರೆಂಟ್ ಚಾರ್ಜ್ ಇದ್ದಾಗ ನಾನು ಪೂರ್ತಿ ವರ್ಕ್ ಮಾಡೋಕ್ಕೆ ಆಗಲಿಲ್ಲ because of work pressure. I have a work of senior civil judge and JMFC Pandavapura. There is also so many cases are pending, so it could not possible to attend all the cases of you. ಮತ್ತು ಇನ್ನೊಂದು ಯಾವುದೋ ಒಂದು LACನೋ ಅಥವಾ MCನೋ ಒಂದು ಆರ್ಡರ್ ಮಾಡಿದೆ, ಅವ್ರದ್ದು MC mutual consent ಬಂದಿದ್ದೆಲ್ಲ ಮಾಡಿದ್ದೀನಿ. ನನಗಿಲ್ಲಿ ವರ್ಕ್ ಮಾಡೋಕ್ಕೆ ಒಳ್ಳೆ ಆಸೆ ಇತ್ತು, ಬಟ್ ಇಲ್ಲಿ ಬೇಗ ಆಫೀಸರ್ ಅಪಾಯಿಂಟ್ ಆಯಿತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ನನ್ನಿಂದ ಏನಾದರೂ ತಮಗೆ ನನ್ನ ಕಾಲಾವಧಿ ಅಲ್ಪ ಕಾಲಾವಧಿ ಏನಾದರೂ ತೊಂದರೆ ಆಗಿತ್ತು ಅಂದರೆ ದಯಮಾಡಿ ಎಲ್ಲರೂ ಕ್ಷಮಿಸಿ ಅಂತ ಕೇಳ್ತೀನಿ. ಅಷ್ಟು ಹೇಳಿ ಈ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
ಹೊಸದಾಗಿ ನಿಯೋಜನೆಗೊಂಡಿರ್ತಕ್ಕಂಥ ಸಾಹೇಬರುಗಳಿಗೆ ನಮ್ಮ ವಕೀಲರ ಸಂಘದಿಂದ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಪ್ರಥಮ ಹಂತವಾಗಿ ನಮ್ಮ ಸಂಘದ ನಿರ್ದೇಶಕರಾದ ಸುಜಾತ ಮೇಡಮ್ ರವರಿಂದ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಬೇಕಂತೇಳಿ
ಚಾಮರಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ ನಮಸ್ತೆ ನಮಃ. ಒಪ್ಪುವ ವಿಘ್ನೇಶ್ವರ ನಿನಗೆ.
ಏ ಶಾಲ.
ಆಗಮಿಸಿದ್ದು ಶಕುಂತಲಾ ಮೇಡಮ್ ಅವರು ಸಹ ಸ್ವಾಗತಿಸ್ತಾರೆ.
ಇಲ್ಲಿ ನೋಡಿ.
ಶ್ರೀನಿವಾಸ್ ಸರ್ ಅವರನ್ನು ಬರಬೇಕು ಅಂತ ಕೋರ್ಕೊಂಡಾಗ ಬಂದಿದ್ದಾರೆ. ಅದೇ ರೀತಿ ಹಿರಿಯ ವಕೀಲರಾದಂಥ ಜೆ.ಆರ್. ವೆಂಕಟನಾಯಕ್ ಸರ್ ಅವರನ್ನು ಸಹ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸಂಘದ ಪದಾಧಿಕಾರಿಗಳನ್ನು ಸಹ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಸಂಘದ ಗೌರವಾನ್ವಿತ ಎಲ್ಲ ಹಿರಿಯ.